ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಟೆಕ್ ಬಿ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಆನ್ಲೈನಲ್ಲಿ EC download ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. EC ಅಂದರೆ ಎನ್ಕ್ಯುಂಬರೆನ್ಸ್ ಸರ್ಟಿಫಿಕೇಟ್. ಇವಾಗ ನಾವು ಬ್ಯಾಂಕಲ್ಲಿ ಲೋನ್ ತೊಗೋಬೇಕು ಅಂದರೆ ಅಥವಾ ಹೋಮ್ ಲೋನ್ ತೊಗೋಬೇಕು, ಪ್ರಾಪರ್ಟಿ ಮೇಲೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಥವಾ ಯಾರು ಬರೆಸ್ಕೊಂಡಿದ್ದು, ಯಾರು ಬರ್ಕೊಟ್ಟಿದ್ದು, ಯಾವಾಗ ರಿಜಿಸ್ಟ್ರೇಷನ್ ಆಗಿತ್ತು, ಅದಾದಮೇಲೆ ನಿಮ್ಗೇನಾದರೂ ಏನೋ ಮತ್ತೆ ಏನಾರ ವೇರಿಯೇಷನ್ಸ್ ಇದಾವ ಅಥವಾ ಎಲ್ಲ ಪ್ರಾಪರ್ ಆಗಿದೆಯಾ ಅಂತ ಚೆಕ್ ಮಾಡೋಕ್ಕೆ ಎನ್ಕ್ಯುಂಬರೆನ್ಸ್ ಸರ್ಟಿಫಿಕೇಟ್ ಕೇಳ್ತಾರೆ ಯೂಶುವಲ್ ಆಗಿ. ಸೊ ಅದನ್ನು ಇವತ್ತು ಹೆಂಗೆ ಡೌನ್ಲೋಡ್ ಮಾಡೋದು, ಏನು ಹೇಗೆ ಲಾಗಿನ್ ಆಗೋದು, ಅದು ಪೋರ್ಟಲಲ್ಲಿ ಏನೇನು ಡೀಟೇಲ್ಸ್ ಕೊಟ್ಟರೆ ನೀವು ಈಸಿಯಾಗಿ ನೀವೇ ಮನೇಲಿ ಕುತ್ಕೊಂಡು ಅದನ್ನು ತೆಕ್ಕೋಬೋದು. ಬನ್ನಿ ಹೇಳ್ಕೊಡ್ತೀನಿ ಅದು ಹೇಗೆ ತೆಗೆಯೋದು ಅಂತ. ಫಸ್ಟು ಬ್ರೌಸರ್ಗೆ ಹೋಗಿ, ಇದು ಕಾವೇರಿ ಆನ್ಲೈನ್ ಪೋರ್ಟಲಲ್ಲಿ ನಿಮಗೆ ಈ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಜಸ್ಟ್ ಬ್ರೌಸರ್ಗೆ ಹೋಗಿ kaveri.karnataka.government.in ಅಂತ ಹೊಡೆದ್ರೆ ಈ ಪೋರ್ಟಲ್ ಓಪನ್ ಆಗುತ್ತೆ. ಇದು ಹೊಸದಾಗಿ ಏನು ಗೌರ್ಮೆಂಟ್ ಅವರು ಬಿಟ್ಟಿರೋ ಪೋರ್ಟಲ್. ಇದರಲ್ಲಿ ನೀವು ನೋಡ್ಬೋದು, ಸ್ಟಾರ್ಟಿಂಗಲ್ಲೇ ನಿಮಗೆ ಎಷ್ಟು ಅಪ್ಲಿಕೇಶನ್ ರಿಸೀವ್ ಆಗ್ತಿದ್ದಾವೆ, ಎಷ್ಟು ಏನೋ ರಿಜಿಸ್ಟರ್ ಆಗ್ತಿದೆ, ಅಪ್ಲೋಡ್ ಆಗ್ತಿದೆ ಅಂತೆಲ್ಲ ಡೀಟೇಲ್ಸ್ ಕೊಟ್ಟಿರ್ತಾರೆ, ಮತ್ತು ಎಷ್ಟು ರೆವಿನ್ಯೂ ಕೂಡ ಜನರೇಟ್ ಆಗ್ತಿರುತ್ತೆ ಅಂತ. ಇದಕ್ಕೆ ನೀವು ಫಸ್ಟ್ ಟೈಮ್ ಏನಾದರೂ ಲಾಗಿನ್ ಆಗ್ತಿದ್ದೀರಾ ಅಂತ ಅಂದರೆ, ಮತ್ತು ಇನ್ನೊಂದು ಇನ್ಫಾರ್ಮೇಷನು, ನೀವು ಇಲ್ಲಿ ಕನ್ನಡ ಬೇಕು ಅಂದರೆ ಕನ್ನಡ ಅಂತಲೂ ಸೆಲೆಕ್ಟ್ ಮಾಡಿ, ಕನ್ನಡದಲ್ಲೇ ಎಲ್ಲ ಇನ್ಫಾರ್ಮೇಷನು ಸಿಗುತ್ತೆ. ಸೊ ಫಸ್ಟ್ ಟೈಮ್ ಏನಾರ ನೀವು ಲಾಗಿನ್ ಆಗಬೇಕು ಅಂದರೆ ಫಸ್ಟು ರಿಜಿಸ್ಟರ್ ಆಗಬೇಕು. ನೀವು ರಿಜಿಸ್ಟರ್ ಆಗಬೇಕಾದ್ರೆ ನಿಮ್ಮದು first name, middle name, last name, gender, mobile number ಮತ್ತು ಇಮೇಲ್ ID ಮತ್ತು ಸೆಕ್ಯೂರಿಟಿ ಕ್ವೆಶನ್, ಯಾವ ನಿಮ್ಮದು ಡೇಟ್ ಆಫ್ ಬರ್ತ್, ಯಾವುದೋ ಒಂದು ಸೆಕ್ಯೂರಿಟಿ ಕ್ವೆಶನ್ನು ಮತ್ತು ಅದಕ್ಕೆ ಆನ್ಸರ್ ಹಾಕಿ ಕ್ಯಾಪ್ಚಾ ಹಾಕಿ ರಿಜಿಸ್ಟರ್ ಆದರೆ ನೀವು ಪೋರ್ಟಲ್ಗೆ ರಿಜಿಸ್ಟರ್ ಆಗ್ತೀರಾ. ಒನ್ ಟೈಮ್ ವೆರಿಫಿಕೇಷನ್ ಕೋಡು ಬರುತ್ತೆ ನಿಮಗೆ ರಿಜಿಸ್ಟರ್ ಆಗೋಕ್ಕೆ. ಸೊ ಒಂದ್ಸಲ ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ಜಸ್ಟ್ ಲಾಗಿನ್ ಆಗ್ಬೋದು. ನಂದು ಆಲ್ರೆಡಿ ಅಕೌಂಟ್ ಕ್ರಿಯೇಟ್ ಆಗಿದೆ, ಹಾಗಾಗಿ ನಾನು ಲಾಗಿನ್ ಆಗ್ತೀನಿ. ಲಾಗಿನ್ ಆಗಿ ನಿಮ್ಮದು ಇನ್ಫಾರ್ಮೇಷನ್ ಏನಿರುತ್ತೆ ಅದನ್ನು ಏನು ಎಂಟರ್ ಮಾಡಬೇಕು. ನಾನು ನನ್ನ ಇಮೇಲ್ ID ಹಾಕಿ ಇವಾಗ ಲಾಗಿನ್ ಆಗ್ತಾ ಇದ್ದೀನಿ. ಲಾಗಿನ್ ಆದಮೇಲೆ ಕ್ಯಾಪ್ಚಾ ಹಾಕ್ಬೇಕಾಗತ್ತೆ. TW. So ಒಂದ್ಸಲ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಿಮಗೆ OTPನ ಜನರೇಟ್ ಮಾಡುತ್ತೆ. ನೀವು ಯಾವ ರಿಜಿಸ್ಟರ್ಡ್ ನಂಬರ್ಗೆ ಏನೋ ರಿಜಿಸ್ಟರ್ ಆಗಿರ್ತೀರ ಕ್ರಿಯೇಟ್ ಅಕೌಂಟ್ ಮಾಡಬೇಕಾದ್ರೆ ಆ ನಂಬರ್ಗೆ ನಿಮಗೆ OTP ಬರುತ್ತೆ. OTPನ ಎಂಟರ್ ಮಾಡಿ ಲಾಗಿನ್ ಆಗಬೇಕು. ನೀವು ಒಂದ್ಸಲ ಲಾಗಿನ್ ಆದಮೇಲೆ ನಿಮಗೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಏನೋ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಥವಾ ನೀವು ಆನ್ಲೈನ್ ರಿಜಿಸ್ಟರ್ ಆಗಿರೋ ಡಾಕ್ಯುಮೆಂಟು, ನಿಮ್ಮದು ಪ್ರಾಪರ್ಟಿ ಏನು ರಿಜಿಸ್ಟರ್ ಆಗಿರುತ್ತೆ ಅದನ್ನು ನೋಡಬೇಕು ಅಂದರೂ ಆಪ್ಷನ್ ಇದೆ. ಮತ್ತು ಮ್ಯಾರೇಜ್ ರಿಜಿಸ್ಟ್ರೇಷನ್ ಅಥವಾ ಮ್ಯಾರೇಜ್ ಸರ್ಟಿಫಿಕೇಟ್ನ ಸರ್ಚ್ ಮಾಡಬೇಕು ಅಂದರೂ ಆಪ್ಷನ್ ಇದೆ. ಇದು ನಿಮಗೆ ಡಾಕ್ಯುಮೆಂಟೇಷನ್ ರಿಜಿಸ್ಟ್ರೇಷನ್ನು, ಮ್ಯಾರೇಜ್ ರಿಜಿಸ್ಟ್ರೇಷನ್ನು, Encumbrance certificate, certified copy, ನೀವೇನು ರಿಜಿಸ್ಟರ್ ಆಗಿರ್ತೀರಲ್ಲ ಅದನ್ನು ಸರ್ಚ್ ಮಾಡ್ಬೋದು ಇಲ್ಲಿ. ಸೊ ಸುಮಾರು ಆಪ್ಷನ್ ಇದೆ. ನಾನಿವತ್ತು ತೋರಿಸ್ಕೊಡ್ತಾ ಇರೋದು ನಿಮಗೆ ಎನ್ಕ್ಯುಂಬರೆನ್ಸ್ ಸರ್ಟಿಫಿಕೇಟ್ನ ಆನ್ಲೈನಲ್ಲೇ ಡೌನ್ಲೋಡ್ ಮಾಡೋದು ಹೇಗೆ ಮತ್ತು ರಿಕ್ವೆಸ್ಟ್ ಕೊಡೋದು ಹೇಗೆ ಅಂತ. ಒಂದ್ಸಲ ನೀವು ರಿಕ್ವೆಸ್ಟ್ ಕೊಟ್ಟರೆ ಅದು 3ರಿಂದ 4 ದಿನ ಅವರು ವೆರಿಫೈ ಮಾಡಿ ಸೈನ್ಡ್ ಕಾಪಿನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಆಪ್ಷನ್ ಇರುತ್ತೆ. ಬನ್ನಿ ಚೆಕ್ ಮಾಡೋಣ ಹೆಂಗೆ ಇದು ಮಾಡೋದು ಅಂತ. ಒಂದ್ಸಲ ನೀವು ಕ್ಲಿಕ್ ಮಾಡಾದ್ಮೇಲೆ ಕಂಟಿನ್ಯೂ ಕೊಡಬೇಕು. ಇಲ್ಲಿ ನಿಮ್ಗೆ ಆಪ್ಷನ್ ಇದೆ, ನೀವು ರಿಜಿಸ್ಟರ್ ಆಗಿರೋ ಡಾಕ್ಯುಮೆಂಟ್ನ 2004 ಒಳಗೆ ಮುಂಚೆ ರಿಜಿಸ್ಟರ್ ಆಗಿರೋ ಚೆಕ್ ಮಾಡಬೇಕಾ ಅಥವಾ 2004 ಆಫ್ಟರ್ ಏನು ರಿಜಿಸ್ಟರ್ ಆಗಿರೋ ಚೆಕ್ ಮಾಡಬೇಕಾ ಅಂತ. ಬಿಫೋರ್ ಅಂದರೆ ಆಪ್ಷನ್ಸ್ ಎರಡಕ್ಕೂ ಬೇರೆ ಇರುತ್ತೆ. ಇವಾಗ ಬಿಫೋರ್ 2004 ಅಂತ ಕೊಟ್ಟು ಪ್ರೊಸೀಡ್ ಕೊಟ್ಟರೆ ನಿಮಗೆ ಈ ರೀತಿ ಆಪ್ಷನ್ಸ್ ಬರುತ್ತೆ. ಸರ್ಚ್ ಬೈ ಪ್ರಾಪರ್ಟಿ ನಂಬರು ಮತ್ತು ಅದ್ರ ಡೀಟೇಲ್ಸ್ ಮೇಲೇ ಸರ್ಚ್ ಮಾಡ್ಬೇಕು ನೀವು ಇಲ್ಲಿ, ಬೇರೆ ಆಪ್ಷನ್ಸ್ ಇರಲ್ಲ ನಿಮಗೆ. ಅದೇ ರೀತಿ ಮತ್ತೆ ಹೋಮ್ಗೆ ಹೋಗಿ ಆನ್ಲೈನ್ ಸರ್ಟಿಫಿಕೇಟ್ ಕೊಟ್ಟು ಆಫ್ಟರ್ 2004 ಅಂತ ಕೊಟ್ಟರೆ ಎರಡು ಆಪ್ಷನ್ ಬರುತ್ತೆ. ಸರ್ಚ್ ಬೈ ಪಾರ್ಟಿ ನೇಮ್ ಅಂತಲೂ ನಿಮಗೆ ಹೊಸದಾಗಿ ಆಪ್ಷನ್ ಇದೆ. ಸೊ ಹಾಗಾಗಿ ನಿಮಗೆ ಒಂದಷ್ಟು ಚೇಂಜಸ್ ಇರೋದ್ರಿಂದ ಇದು ಏನು ಯಾವ ಇಯರಲ್ಲಿ ರಿಜಿಸ್ಟರ್ ಆಗಿರುತ್ತೆ ನಿಮ್ಮದು ಪ್ರಾಪರ್ಟಿ ಅದನ್ನ ನೋಡಿ ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ಇಲ್ಲಿ ಸರ್ಚ್ ಬೈ ಪ್ರಾಪರ್ಟಿ ನಂಬರ್ ಅಂತಲೇ ಕೊಡ್ತೀನಿ. ನಿಮ್ಮದು ಡಿಸ್ಟಿಕ್ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ತಾಲೂಕು ಯಾವುದು ಏನು ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. Then ಹೋಬಳಿ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮದು ಏರಿಯಾ ಯಾವುದು, ಇಲ್ಲಿ ಎಲ್ಲ ಏರಿಯಾನೂ ಬರುತ್ತೆ. ನಿಮ್ಮದು ಯಾವ ಏರಿಯಾದಲ್ಲಿ ಪ್ರಾಪರ್ಟಿ ತೊಗೊಂಡಿದ್ದು ಏನು ಎಲ್ಲ ಬರುತ್ತೆ. ಅದನ್ನು ಪ್ರಾಪರಾಗಿ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಆದಮೇಲೆ ಅಗ್ರಿಕಲ್ಚರ ನಾನ್ ಅಗ್ರಿಕಲ್ಚರ ಅಂತ ಕೇಳುತ್ತೆ. ನಿಮ್ಮದು ಅಗ್ರಿಕಲ್ಚರ್ ಪ್ರಾಪರ್ಟಿ ಆಗಿದ್ರೆ ಅಗ್ರಿಕಲ್ಚರ್ ಡೀಟೇಲ್ಸ್ ಮೇಲೆ ಇದು ಮಾಡಿ. ಈ ಅಗ್ರಿಕಲ್ಚರ್ ಆದರೆ ನಿಮಗೆ ಸರ್ವೆ ಮತ್ತು ಹಿಸ್ಸಾ ನಂಬರ್ ಹಾಕಬೇಕಾಗುತ್ತೆ. ನೀವು ಪ್ರಾಪರ್ಟಿ ಏನು ಡೀಟೇಲ್ಸ್ ಕೊಟ್ಟಿರ್ತಾರಲ್ಲ, ನಿಮ್ಮ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ ಇರುತ್ತೆ, ಅದರಲ್ಲೇ ಈ ಡೀಟೇಲ್ಸ್ ಇರುತ್ತೆ. ಸೊ ಅದ್ರ ಪ್ರಕಾರ ನೀವು ಸರ್ಚ್ ಮಾಡಬೇಕಾಗುತ್ತೆ. ನಮ್ಮದು ನಾನ್ ಅಗ್ರಿಕಲ್ಚರ್ ಆಗಿರೋದ್ರಿಂದ ನಾನ್ ಅಗ್ರಿಕಲ್ಚರ್ ಅಂತ ಕೊಡ್ತೀನಿ. ನೀವು ನಾನ್ ಅಗ್ರಿಕಲ್ಚರ್ ಅಂತ ಸೆಲೆಕ್ಟ್ ಮಾಡ್ತಿದ್ದಂಗೆ ನಿಮಗೆ ಪ್ರಾಪರ್ಟಿ ನಂಬರ್ ಟೈಪ್ ಬರುತ್ತೆ. ಇಲ್ಲಿ ಸುಮಾರು ಆಪ್ಷನ್ ಇದೆ, BBMP, PPID, based on locations. ನಿಮಗೆ ಇವಾಗ ಬೆಂಗಳೂರ್ದಾದರೆ ಆ ಡಿಸ್ಟಿಕ್ ತಕ್ಕ ಹಾಗೆ ನಿಮಗೆ ಒಂದಷ್ಟು ಏನು ರಿಕ್ವೈರ್ಮೆಂಟ್ಸ್ ಚೇಂಜ್ ಇರುತ್ತಲ್ಲ, ಅದ್ರ ಪ್ರಕಾರ ನೀವು ಇಲ್ಲಿ ಕೊಡಬೇಕಾಗತ್ತೆ. ಇಲ್ಲಿ ಹೌಸು, ಪ್ರಾಪರ್ಟಿ, ಪ್ಲಾಟ್ ನಂಬರು, ಇವಾಗ ರೆಸಿಡೆನ್ಷಿಯಲ್ಲು ಅಥವಾ ಸಪ್ರೇಟ್ ಏನು ಪ್ರೈವೇಟ್ ಇದಾದರೆ ಅವಕ್ಕೆಲ್ಲ ಪ್ಲಾಟ್ಸ್ ಅಂತ ಇರುತ್ತೆ, ಇಲ್ಲ ಸೈಟ್ ನಂಬರ್ ಅಂತ ಇರುತ್ತೆ, ಒಂದೊಂದು ಸರ್ವೆ ನಂಬರಿಂದ ಸರ್ಚ್ ಮಾಡೋ ಅಂಥದ್ದು ಇರುತ್ತೆ. ಸೊ ಹಾಗಾಗಿ ನಿಮ್ದು ಯಾವುದು ಇರುತ್ತೆ ಅದ್ರ ಪ್ರಕಾರ ಕೊಡಬೇಕು. ನಾನಿಲ್ಲಿ ಪ್ಲಾಟ್ ನಂಬರ್ ಕೊಟ್ಟು ಸೈಟ್ ನಂಬರ್ ಹಾಕ್ತೀನಿ. ಇಲ್ಲಿ ಸೈಟ್ ನಂಬರ್ ಹಾಕಾದ್ಮೇಲೆ ಇಲ್ಲಿ ಬೌಂಡ್ರಿ ಡೀಟೇಲ್ಸ್ ಅಂತ ಕೇಳುತ್ತೆ. ಬೌಂಡ್ರಿ ಡೀಟೇಲ್ಸ್ ಅಂದರೆ ನೀವು ನಿಮ್ದು ಏನು ಪ್ರಾಪರ್ಟಿ ಇರುತ್ತೆ ಅದರ ಅಕ್ಕಪಕ್ಕ ಏನೇನು ಡೀಟೇಲ್ಸ್ ಇದೆ. ಸೊ ಈ ಡೀಟೇಲ್ಸ್ ನಿಮಗೆ ಬೇಕು ಅಂದರೆ ನೀವು ಪ್ರಾಪರ್ಟಿಗೆ ಹೋಗ್ಬೇಕಾದ್ರೆ, ಇವಾಗ ನಿಮ್ಮದು ಪ್ರಾಪರ್ಟಿ ಡಾಕ್ಯುಮೆಂಟ್ ಏನಾರ ಇತ್ತು ಅಂದರೆ ಅದರಲ್ಲೂ ಬೇಕಾದ್ರೆ ಹೋಗಿ ಸರ್ಚ್ ಮಾಡ್ಬೋದು. ಇವಾಗ ನಾನು ನಿಮ್ಗೆ ಒಂದು ಸಿಂಪಲ್ ಎಕ್ಸಾಂಪಲ್ ತೋರಿಸ್ಬೇಕು ಅಂದರೆ ನಿಮ್ಮದು ಪ್ರಾಪರ್ಟಿಲಿ ಈ ಡೀಟೇಲ್ಸ್ ಇರುತ್ತೆ ನೋಡಿ, east by, west by, north by, south by ಅಂತ. ಈ ಡೀಟೇಲ್ಸ್ನೇ ನೀವಲ್ಲಿ ಹಾಕಬೇಕಾಗುತ್ತೆ.
ಸೊ ನಮ್ದು ಆಲ್ರೆಡಿ ಡೀಟೇಲ್ಸ್ ಗೊತ್ತಿರೋದ್ರಿಂದ ನಾನು ಆ ಡೀಟೇಲ್ಸ್ನೆಲ್ಲ ಎಂಟರ್ ಮಾಡ್ತೀನಿ. ಇವಾಗ ಬೌಂಡ್ರಿ ಡೀಟೇಲ್ಸ್ ಎಲ್ಲ ಹಾಕಾಯಿತು. ನೆಕ್ಸ್ಟ್ ಮೆಜರ್ಮೆಂಟು ನಿಮ್ಮದು ಸ್ಕ್ವೇರ್ ಈ ಡೀಟೇಲ್ಸ್ನು ಕೂಡ ನೀವು ಎಂಟರ್ ಮಾಡಬೇಕಾಗುತ್ತೆ. ಒಂದ್ಸಲ ಎಂಟರ್ ಆದಮೇಲೆ ನೀವು ಯಾವಾಗಲಿಂದ ಯಾವಾಗ ಸರ್ಚ್ ಮಾಡಬೇಕು. ಸೊ ನಾನು 2019 ತೊಗೊಳ್ತೀನಿ ಇವಾಗ ಸ್ಯಾಂಪಲ್ ತೋರ್ಸೋಕೆ ಅಂತ. ನಿಮಗೆ ರಿಕ್ವೈರ್ಮೆಂಟ್ ಏನಿರುತ್ತೆ, 2004ಇಂದನೂ ತೊಗೋಬೇಕು ಅಂದರೆ ತೊಗೋಬೋದು, ಅಥವಾ ನಿಮಗೆ ರಿಕ್ವೈರ್ಮೆಂಟ್ ಇವಾಗ 2 ವರ್ಷದಲ್ಲಿ ಏನಾದ್ರು ಚೇಂಜಸ್ ಆಗಿದೆಯಾ ಅಂತ ಚೆಕ್ ಮಾಡಬೇಕು ಅಂದರೆ ಅದನ್ನು ತೊಗೋಬೋದು. ಇವಾಗ ನೆಕ್ಸ್ಟ್ ಅದಾದಮೇಲೆ ಕ್ಯಾಪ್ಚಾ ಹಾಕ್ತಾ ಇದ್ದೀನಿ. ಕ್ಯಾಪ್ಚಾ ಹಾಕಿ ಸರ್ಚ್ ಮಾಡಿದ್ರೆ ನಿಮ್ಮದು ಇಲ್ಲಿ ಡೀಟೇಲ್ಸ್ ಬಂದ್ಬಿಡುತ್ತೆ. ನೀವು ಯಾವಾಗ ತೊಗೊಂಡಿದ್ದು, ಏನು ಯಾರು ಏನು ಡೀಟೇಲ್ಸು, ಮತ್ತು ಮಾರ್ಕೆಟ್ ವ್ಯಾಲ್ಯೂ ಏನಾದ್ರದ್ದು, ಯಾರು ಬರ್ದು ಕೊಟ್ಟವರು, ಬರೆಸ್ಕೊಂಡವ್ರು ಯಾರು, ಮತ್ತು ನಿಮ್ಮದು ಡಾಕ್ಯುಮೆಂಟ್ ನಂಬರು, ಎಲ್ಲ ಡೀಟೇಲ್ಸು ನಿಮಗೆ ಬರುತ್ತೆ. ಸೊ ಈ ಡೀಟೇಲ್ಸ್ ಎಲ್ಲ ನಿಮಗೆ ಕರೆಕ್ಟಾಗಿದೆ ಅಂತ ಗೊತ್ತಾದರೆ ನೆಕ್ಸ್ಟ್ ನೀವು ಇಲ್ಲಿ ಇರೋದನ್ನ ಕ್ಲಿಕ್ ಮಾಡಬೇಕು. I would like to proceed with applying for digital signed copy. Digital copy ಬೇಕು ಅಂದರೆ ಸೈನ್ ಮಾಡಿ, ಮತ್ತು ಎಬೋವ್ ರಿಸಲ್ಟ್ಸ್ are correct ಅಂತ ಹಾಕಿ ಪ್ರೊಸೀಡ್ ಕೊಡಬೇಕು. ನೀವು ಒಂದ್ಸಲ ಪ್ರೊಸೀಡ್ ಕೊಟ್ಟರೆ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ ಪೇಮೆಂಟ್ ಮಾಡೋದಕ್ಕೆ. ಅಪ್ಲಿಕೇಶನ್ಗೆ 10 ರೂಪಾಯಿ, ಸರ್ಚ್ ಮಾಡಿರೋದಕ್ಕೆ 30, ಮತ್ತು ಸಬ್ಸಿಕ್ವೆಂಟ್ ಇಯರ್ ಸರ್ಚ್ ಫೀ ಬಂದು 60 ರೂಪಾಯಿ ಇದೆ. ಸೊ ಟೋಟಲ್ 100 ರುಪಿ ನೀವು ಸರ್ಚ್ ಏನು ಪೇ ಮಾಡಬೇಕಾಗುತ್ತೆ. ಮೇಕ್ ಪೇಮೆಂಟ್ ಅಂತ ಕೊಟ್ಟು ನೆಕ್ಸ್ಟು ಪೇಮೆಂಟ್ ಇನ್ಸ್ಟ್ರಕ್ಷನ್ಸ್ಗೆ ಅದು ಕಂಟಿನ್ಯೂ ಆಗುತ್ತೆ. ಸೊ ಒಂದ್ಸಲ ನಿಮಗೆ ಪೇಮೆಂಟ್ ಗೇಟ್ವೇ ಓಪನ್ ಆಗ್ತಿದ್ದ ಹಾಗೆ ಅಲ್ಲಿ ನೀವು ಆಧಾರ್ ಡೀಟೇಲ್ಸ್ನ ಕೊಟ್ಟು ನೀವು ವೆರಿಫೈ ಮಾಡಿ, ನಿಮ್ಮದು ನೀವು ಯಾರದೇ EC search ಮಾಡ್ತಿದ್ರು ನಿಮ್ಮ ಆಧಾರ್ ಡೀಟೇಲ್ಸ್ನ ಕೊಟ್ಟು ನೀವು ವೆರಿಫೈ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಮತ್ತು ಇಲ್ಲಿ ಪೇಮೆಂಟ್ ಬಂದಾಗ ಇಲ್ಲಿ ನೆಟ್ ಬ್ಯಾಂಕಿಂಗ್ ಇದೆ, RTGS ಇದೆ, ಏನು. ಮತ್ತು ಒಂದ್ಸಲ ನೀವು ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿ ನೀವು ಮೇಕ್ ಪೇಮೆಂಟ್ ಅಂತ ಮಾಡಬೇಕಾದ್ರೆ ನಿಮಗೆ ಈ ರೀತಿ ಒಂದೊಂದ್ಸಲ ಎರರ್ ಬರುತ್ತೆ ಪೋರ್ಟಲಲ್ಲಿ ಪ್ರಾಬ್ಲಮ್ ಇದ್ದಾಗ, ಅಥವಾ something went wrong please try again ಅಂತ. ನೀವು ಯೂಶ್ವಲ್ ಆಗಿ ಇದನ್ನು ನೈಟ್ ಟೈಮಲ್ಲಿ ಎಲ್ಲಾರು ಚೆಕ್ ಮಾಡಿದ್ರೆ ಆವಾಗ ಇದಾಗುತ್ತೆ. ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ, ಪೇಮೆಂಟ್ ಮಾಡಬೇಕು. ಒಂದ್ಸಲ ನೀವು ಪೇಮೆಂಟ್ ಮಾಡಾದಮೇಲೆ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ. ಅಂದರೆ ನೀವು ಯಾರ ಹತ್ರ ಪೆಂಡಿಂಗ್ ಇದೆ, ಏನು ಡೀಟೇಲ್ಸ್ ಪೆಂಡಿಂಗ್ ಇದೆ, ಎಲ್ಲ ಡೀಟೇಲ್ಸು ಬರುತ್ತೆ. ಫಾರ್ಮು ಓಪನ್ ಆಗಿರುತ್ತೆ. ಪ್ಲಸ್ ನಿಮ್ಮದು ಏನೋ 2-3 ದಿನ ಆದಮೇಲೆ ನೀವೇನು ಪೇಮೆಂಟ್ ಎಲ್ಲ ಮಾಡಾಗಿ ಒಂದು 2-3 ದಿನ ವರ್ಕಿಂಗ್ ಡೇ ಆದಮೇಲೆ ನಿಮಗೆ ಸೈನ್ಡ್ EC ನಿಮಗೆ ಡೌನ್ಲೋಡ್ ಆಗುತ್ತೆ. ಸೊ ಸೈನ್ಡ್ ECನ ನೀವು ಡೌನ್ಲೋಡ್ ಮಾಡಿಕೊಂಡು ಹೇಗೆ ಇರುತ್ತೆ ಅದು ಅಂತ ಈ ರೀತಿ ನಿಮಗೆ ಕಾಣುತ್ತೆ ಡೀಟೇಲ್ಸು. ಅಂದರೆ ಆ ಪರ್ಟಿಕ್ಯುಲರ್ ಡೀಟೇಲ್ಸ್ಗೆ ಏನಾದರೂ ಏನೋ ಕುಂದುಕೊರತೆ ಅಥವಾ ಇಲ್ಲೇ ಇದೆ ನೋಡಿ, ಏನಂತ ಅಂದರೆ ರವರಿಗೆ ತಿಳಿಸಿದ ಸ್ವತ್ತಿಗೆ ಸಂಬಂಧಿಸಿದಂತೆ ನಡವಳಿಕೆಗಳನ್ನು ಮತ್ತು ಋಣಭಾರಗಳ ಬಗ್ಗೆ ಶೋಧನೆಯನ್ನು ಮಾಡಲಾಗಿದೆ ಎಂದು ನಾನು ಈ ಮೂಲಕ ದೃಢಪಡಿಸುತ್ತೇನೆ ಮತ್ತು ಅದರ ಶೋಧನೆಯಿಂದ ಸಂಬಂಧಪಟ್ಟ ವಿಷಯದ ಸ್ವತ್ತನ್ನು ಕುರಿತು ಯಾವುದೇ ನಡವಳಿಕೆ ಅಥವಾ ಋಣಭಾರ ಕಂಡು ಬಂದಿರುವುದಿಲ್ಲ. ಸೊ ಅಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಇದರಲ್ಲಿ ನಿಮ್ಮದು ಅಂತ ಹೇಳಿ ಏನು ಡಿಜಿಟಲ್ ಸಿಗ್ನೇಚರ್ ಹಾಕಿ ನಿಮಗೆ ಡಿಜಿಟಲ್ ಸೈನ್ ಕಾಪಿ ಕೊಡ್ತಾರೆ. ಇದನ್ನ ನೀವು ಅಲ್ಲೇ ಡೌನ್ಲೋಡ್ ಮಾಡ್ಕೋಬೋದು. ಇದನ್ನು ನೀವು ಬ್ಯಾಂಕಿಗೆ ಮತ್ತು ಇದಕ್ಕೆಲ್ಲ ನೀವು ಪ್ರೊಡ್ಯೂಸ್ ಮಾಡ್ಬೋದು. ಸೊ ಆನ್ಲೈನಲ್ಲಿ EC download ಮಾಡೋದು ಮತ್ತು EC application ಹಾಕೋದು ತುಂಬ ಸುಲಭ. ನೀವು ವೆಬ್ ಅಪ್ಲಿಕೇಶನಲ್ಲೇ ಇದು ಮಾಡಬೇಕು ಮತ್ತು ಯಾವಾಗ ಟ್ರಾಫಿಕ್ ಕಮ್ಮಿ ಇರುತ್ತಲ್ಲ ಆ ಟೈಮಲ್ಲಿ ಈ ಪೋರ್ಟಲ್ನ ಯೂಸ್ ಮಾಡಿ. ಸೊ ಆವಾಗ ನಿಮಗೆ ಹೆಚ್ಚು ಈಸಿಯಾಗಿ ಬೇಗ ಅಪ್ಲಿಕೇಶನ್ ಹಾಕೋಗುತ್ತೆ. ಸರ್ಚ್ ಮಾಡಬೇಕಾದ್ರೆ ನಿಮ್ಮದು ಸೇಲ್ ಡೀಡ್ ಏನಿರುತ್ತಲ್ಲ ಅದನ್ನ ಇಟ್ಕೊಂಡು ಅದರಲ್ಲಿರೋ ಇನ್ಫಾರ್ಮೇಷನ್ ಪ್ರಕಾರ ಸರ್ಚ್ ಮಾಡಿದ್ರೆ ನಿಮ್ಮದು ಪ್ರಾಪರ್ಟಿ ಡೀಟೇಲ್ಸ್ ಬೇಗ ಸಿಕ್ಬಿಡುತ್ತೆ. ಸೊ ಇವತ್ತಿಗೆ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.